ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಶ್ರೀ ಚನ್ನಬಸವ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳಿಂದ ರವಿವಾರದಂದು ಕಲಿಸಿದ ಎಲ್ಲ ಗುರು ವೃಂದದವರಿಗೆ ಹಾಗೂ ಪ್ರಸ್ತುತ ಶಿಕ್ಷಕರಿಗೆ ಗುರು ನಮನ ಕಾರ್ಯಕ್ರಮ ಆಯೋಜಿಸುವುದರ ಮೂಲಕ ವಿದ್ಯಾರ್ಥಿಗಳು ತಮ್ಮ ಬಾಲ್ಯದ ದಿನಗಳನ್ನು ಮೆಲುಕು ಹಾಕಿದ್ದು ವಿಶೇಷವಾಗಿತ್ತು. ಈ ವರ್ಷದ ಶೈಕ್ಷಣಿಕ ಸಾಲಿನಲ್ಲಿ ಐವತ್ತೆರಡು ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದುಕೊಂಡಿದ್ದು, ಅದರಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ಗುರು ನಮನ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತವಾಗಿ ಪಾಲ್ಗೊಂಡು ಶಾಲೆಯ ಅಂದಿನ ದಿನಗಳ ಅಣುಕು ಪ್ರದರ್ಶನ ನಡೆಸುವುದು ಇತಿಹಾಸವನ್ನ ಸ್ಮರಿಸುವಂತಿತ್ತು.
Raji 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 ಏ Raji sir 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 ಎದಳ ಬರಲ್ಲ.
ತಡವಾಗಿ ಬಂದ ವಿದ್ಯಾರ್ಥಿಗಳಿಗೆ ಹೊರಗೆ ನಿಲ್ಲಿಸುವುದು, ಗೃಹ ಪಾಠ ಬರೆಯಲಾರದ ವಿದ್ಯಾರ್ಥಿಗಳಿಗೆ ಚಡಿ ಏಟು ನೀಡುವುದು ಸೇರಿದಂತೆ ಪಾಠ ಪ್ರವಚನದ ಜೊತೆಗೆ ಕ್ರೀಡೆಗಳನ್ನು ಶಿಕ್ಷಕರೊಂದಿಗೆ ಆಟ ಆಡಿ ಸಂಭ್ರಮಿಸಿದರು.
ಅಲ್ಲ ರಾಜಿ ಅದನ ರಾಜಿ ಯವ್ವ ಹೊಡಿ ಪೋಲ್ ಶಾಟ್ ಒಂದು. ಅಲ್ಲ ರಾಜಿನ ಅದನ ಇಲ್ಲಿ, ಅಲ್ಲ ರಾಜಿನ ಅದನ ಇಲ್ಲಿ. ಸರ್ ರಿವರ್ಸ್ ಹೊಡಿ sir, reverse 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 ಹೊಡೀರಿ. ಮತ್ತೆ ರಿವರ್ಸ್ ಹೊಡ್ರಿ. ಹಾ ಬಲೆ ಬಲೆ ಪಶು ಸಿಕ್ಕ ಸಿಕ್ಕ out sir sir out sir. ಹಾ ನಾನದೀನಿ ಬಾ ರಾಜಿ. ಬಾ ಇರ್ಲಿ ಇರ್ಲಿ.
ಬಳಿಕ ಜರುಗಿದ ಗುರು ನಮನ ವೇದಿಕೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಾದ ರಾಜೇಂದ್ರ, ಡಾಕ್ಟರ್ ನೀಲಮ್ಮ, ಮಲ್ಲಿಕಾರ್ಜುನ್ ಮಾಲಗಿತ್ತಿ, ಸುಮಾ, ಅನ್ನಪೂರ್ಣ ಇತರರು ತಮ್ಮ ಹಳೆಯ ನೆನಪುಗಳನ್ನು ಹಂಚಿಕೊಂಡು ಬಳಿಕ ಎಲ್ಲ ವಿದ್ಯಾರ್ಥಿಗಳು ಗುರು ವೃಂದಕ್ಕೆ ಶಿರಭಾಗಿ ನಮಸ್ಕಾರ ಮಾಡುವುದರ ಜೊತೆಗೆ ವೈವಿಧ್ಯಮಯ ಹೂಗಳಿಂದ ಪುಷ್ಪಾರ್ಚನೆ ನಡೆಸಿ ಕಲಿಸಿದ ಗುರುಗಳ ಋಣ ಭಾರವನ್ನ ಮುಟ್ಟಿಸಿದರು. ಇನ್ನು ವೇದಿಕೆಯ ಸಮಾರಂಭದ ಉದ್ಘಾಟನೆಯನ್ನ ಕಾರ್ಯದರ್ಶಿ ಶರಣೇಗೌಡ ಮಾಲಿ ಪಾಟೀಲ್ ನೆರವೇರಿಸಿ ಮಾತನಾಡಿ, ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನ ಪಡೆದುಕೊಂಡಿದ್ದು, ಕಲಿಸಿದ ಗುರುಗಳಿಗೆ ಗೌರವಿಸಿ ಸತ್ಕರಿಸಿ ಅವರ ಆಶೀರ್ವಾದ ಪಡೆದುಕೊಂಡಿದ್ದು ಗುರು ಶಿಷ್ಯರ ಸಂಬಂಧಕ್ಕೆ ವಿಶೇಷ ಮೆರುಗು ಹೆಚ್ಚಿಸಿತು ಎಂದು ತಿಳಿಸಿದರು.
ಒಂದ್ ನಿಮಿಷ ರೆಡಿ ಆಯ್ತು, ಮಾಡಿ. Sir okay ready, thumbs up. ಕೈ ಬಿಡಿ, ಕೈ ಬಿಡಿ. Okay ready, ready, smile smile sir, camera ನೋಡಿ ಸರ್, ರೆಡಿ ರೆಡಿ. Just last ನಂಬಲ್ಲಿ ಹೇಳ್ತಾರಾ?